ಹಲೋ, ನಮಸ್ಕಾರ ಎಲ್ಲರಿಗೂ. ಹೇಗಿದ್ದೀರಾ? ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋ ರೆಸಿಪಿ ಬಂದುಬಿಟ್ಟು ಬೆಂಡೆಕಾಯಿ ಫ್ರೈ. ಏನು ಸಖತ್ತಾಗಿ ರುಚಿಯಾಗಿ ಆಗ್ತಾವೆ ಗೊತ್ತಾ? ಹಂಗೆ ಕುರು ಕುರು ಅಂತ ನನ್ನ ಮೊಮ್ಮಕ್ಕಳು ಸತನೂ ಬಿಡ್ದಂಗೆ ತಿಂದಿದ್ದಾವೆ. ಎಳೆ ಬೆಂಡೆಕಾಯಿ ಬಿಟ್ಟಿದ್ವು, ಎಳೆ ಎಳೆ ಕಿತ್ಕೊಂಡಿದ್ದೀವಿ. ಒಂದು ಅರ್ಧ ಕೆ ಜಿಯಷ್ಟು ಸಿಕ್ಕಿದ್ವು, ಹಂಗಾಗಿ ಫ್ರೈ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ನಮ್ಮ ಬಾಗಿಲಲ್ಲೇ ಹಾಕ್ಕೊಂಡಿದ್ದೀವಿ ಇದನ್ನು. ಫ್ರೆಶ್ ಇದಾವಲ್ವ, ಈ ಥರನೂ ಒಂದು ಮಾಡಿದರೆ ಚೆನ್ನಾಗಿ ಅನಿಸುತ್ತೆ ಅಂತ ಮಾಡ್ತಾಯಿದ್ದೀನಿ. ಈಗ ಇವನ್ನ ನಿಮಗೆಷ್ಟು ಸಿಗ್ತಾವೋ ಅಷ್ಟು, ನನಗೆ ಒಂದು ಕಾಲು ಕೆ ಜಿ ಮೇಲೆ ಅಷ್ಟು ಸಿಕ್ಕಿದ್ವು. ಒಂದು ಅರ್ಧ ಪಲ್ಯ ಮಾಡೋಕ್ಕೆ, ಒಂದು ಅರ್ಧ ಇದಕ್ಕಂತ ತೊಗೊಂಡಿದ್ದೀನಿ. ಈಗ ಇವನ್ನ ಹಿಂದಿಂದು ಮುಂದಿಂದು ಎಲ್ಲ ತೆಗೆದ್ಬಿಟ್ಟು ಈ ಥರ ಪೀಸ್ ಮಾಡ್ಕೋಬೇಕು ಎಲ್ಲವನ್ನು. ನೋಡಿರಿ, ಎಲ್ಲನೂ ನಾನು ಪೀಸ್ ಮಾಡ್ಕೊಂಡಿದ್ದೀನಿ. ಈಗ ಒಂದು ಪಾತ್ರೆಗೆ ಹಾಕ್ಕೊಳ್ಳೋಣ ಅಷ್ಟು ಪೀಸ್ನ. ಎಳೆವಿತ್ತು ಅಂದರೆ ಇದು ಆರೋಗ್ಯಕ್ಕೂ ಭಾಳ ಒಳ್ಳೆಯದು. ತಿಂತಾ ಇರಬೇಕು ವಾರದಲ್ಲಿ ಒಂದು ಸರಿ ಎರಡು ಸರಿ. ಈಗ ನೋಡಿರಿ, ಇದಕ್ಕೆ ಅಚ್ಚ ಖಾರದ ಪುಡಿ, ಅರಿಶಿನ, ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಧನಿಯಾ ಪುಡಿ, ಗರಂ ಮಸಾಲ. ಈಗ ಇದಕ್ಕೆ ಇನ್ನೊಂದು ವಿಶೇಷ ಏನು ಅಂದರೆ, ಮ್ಯಾಗಿ ಮಸಾಲ ಹಾಕಿದರೆ ರುಚಿ ಸಖತ್ ಕೊಡುತ್ತೆ. ಮೊಮ್ಮಕ್ಕಳು ಸತನೂ ಬಿಡ್ದಂಗೆ ತಿಂದಿದ್ದಾವೆ ಗೊತ್ತಾ ನಿಮಗೆ. ಈ ಮ್ಯಾಗಿ ಮಸಾಲೆ ಪುಡಿ ಇತ್ತಲ್ವ ಹೆಂಗೂ, ಅದನ್ನು ಹಾಕಿಬಿಟ್ಟು ಒಂದು ಸರಿ ಎಲ್ಲವನ್ನು ಕೈಯಾಡ್ಕೋಬೇಕು. ಅದಕ್ಕಿಂತ ಮುಂಚೆ ಒಂದು ಅರ್ಧ ನಿಂಬೆ ಹೋಳು, ಹುಳಿ ಹುಳಿ ಅನ್ನಿಸ್ಬೇಕಲ್ವ, ಒಂದು ಅರ್ಧ ನಿಂಬೆ ಹೋಳು ಹಾಕಿ ನೀಟಾಗಿ ಎಲ್ಲಕ್ಕೂ ಹತ್ತುವಂಗೆ ಕೈ ಆಡಿಸ್ಕೊಳ್ಳಿ. ಈಗ ಅದು ಎಲ್ಲ ಬೆಂಡೆಕಾಯಿಗೆ ಪೌಡ್ರ್ ನಾವು ಹಾಕಿರೋದೆಲ್ಲ ಹತ್ಕೋಬೇಕಲ್ವ, ಅದಕ್ಕೆ ಮಿಕ್ಕಿರೋ ಮತ್ತು ಪದಾರ್ಥ ಹಾಕೋಣಂತೆ. ನೋಡಿರಿ, ಎಲ್ಲನೂ ಚೆನ್ನಾಗಿ ಒಂದು ಸರಿ ಕಲಸ್ಕೊಂಡಿವಲ್ಲ, ಉಪ್ಪು, ಖಾರ, ಅರಿಶಿನ, ನಾವು ಹಾಕಿದ್ದು ಗರಂ ಮಸಾಲ ಎಲ್ಲನೂ ಕಲಸ್ಕೊಂಬಿಟ್ಟು ಒಲೆ ಮೇಲೆ ಒಂದು ಬಾಣಲಿ ಇಟ್ಕೊಂಡು ಅದು ಎಣ್ಣೆ ಕಾಯೋವರೆಗೂ ಒಂದು ಎರಡು ಸ್ಪೂನಷ್ಟು ಬೋಂಡ ಹಿಟ್ಟು, ಅದೇ ಬಜ್ಜಿ ಹಿಟ್ಟು ಅಂತೀವಲ್ಲ ಅದು ಒಂದು ಎರಡು ಸ್ಪೂನು, ಒಂದು ಎರಡು ಸ್ಪೂನು ಮೈದಾ ಹಿಟ್ಟು. ನೀವು ಮೈದಾ ಹಿಟ್ಟಾರ ಹಾಕ್ಕೊಳ್ಳಿ, ಅಕ್ಕಿ ಹಿಟ್ಟಾರ ಹಾಕ್ಕೊಳ್ಳಿ.
ಇಲ್ಲ ಕಾರ್ನ್ಫ್ಲೋರ್ ಹಾಕ್ಕೊಳ್ಳಿ, ಯಾವ್ದು ಹಾಕ್ಕೊಂಡ್ರೂ ನಡೆಯುತ್ತೆ. ಹಾಕ್ಕೊಂಡು ಚೆನ್ನಾಗಿ ಒಂದು ಸರಿ ಎಲ್ಲವನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸ್ವಲ್ಪ ನೀರು ಹಾಕ್ಕೊಂಬಿಟ್ಟು, ಯಾಕಂದ್ರೆ ನೀರು ಹಾಕಲಿಲ್ಲ ಅಂದರೆ ಅದು ಅಂಟ್ಕೊಳ್ಳಲ್ಲ ಅದು. ಈಗ ಬಜ್ಜಿ ಬಿಡ್ತಿರ್ತೇವಲ್ಲ ನಾವು ಮೆಣ್ಸಿನ್ಕಾಯಿ ಬಜ್ಜಿ, ಹಾಗೆ ಎಲ್ಲನೂ ಒಂದು ಒಂದು ಸರಿ ಚೆನ್ನಾಗಿ ಕೈ ಆಡಿಸ್ಕೊಂಬಿಟ್ಟು ನೋಡಿ ಈ ಥರ ಎಲ್ಲವೂ ಕೈ ಆಡಿಸ್ಕೊಂಡು ಇಟ್ಕೊಳ್ಳೋಣ. ಇಟ್ಕೊಂಡು ಎಣ್ಣೆ ಕಾದೈತೆ, ಒಂದೊಂದು ಒಂದೊಂದಾಗಿ ಕಡಿಮೆ ಉರಿ ಇಟ್ಕೊಂಬಿಟ್ಟು ಬಿಟ್ಕೊಳ್ಳೋಣ. ಏನು ರುಚಿಯಾಗ್ಯಾವ ಅಂತೀರಾ? ಮತ್ತೆ ಮಾಡು ಮಾಡಂತವೆ, ಇನ್ನೂ ಬಲ್ತಿಲ್ಲ ಅಂತ ಸುಮ್ಮನಿದ್ದೀನಿ. ಸ್ವಲ್ಪ ಇನ್ನೂ ದೊಡ್ಡವಾಗಲಿ ಬೆಂಡೆಕಾಯಿ ಅಂತ ಬಾಗಿಲಲ್ಲಿ ಹಾಕ್ಕೊಂಡಿದ್ದೀವಿ. ಸಂತೆಯಲ್ಲಿ ಅವರು ಯಾವಾಗ ಕಿತ್ತಿರ್ತಾರೋ, ಮಾರ್ಕೆಟಿಗೆ ಯಾವಾಗ ಬರ್ತಾವೋ, ಆಮೇಲೆ ನಾವು ತರೋದು ಯಾವಾಗ, ಹೀಗೆಲ್ಲ ಆಗುತ್ತೆ. ಬಾಗಿಲಲ್ಲಿ ಹಾಕ್ಕೊಂಡಿದ್ದು ಫ್ರೆಶ್ ಅಲ್ವಾ, ಆರೋಗ್ಯಕ್ಕೂ ತುಂಬ ಒಳ್ಳೆಯದು. ಹಾಗಾಗಿ ನಾವು ಒಂದು ಸರಿ ಹಿಂಗೆ ಯಾಕೆ ಮಾಡಬಾರ್ದು ಅಂತ ಮಾಡಿದ್ದೀನಿ. ರುಚಿ ಮಾತ್ರ ಅಷ್ಟು ರುಚಿಯಾಗಿದ್ದವು. ನೀವು ಒಂದು ಸರಿ ಮಾಡ್ಕೊಳ್ಳಿ. ನೋಡಿ ಎಷ್ಟು ಸಖತ್ತಾಗಿ ಬಂದಿದ್ದಾವಲ್ವ. ಒಂದು ತಟ್ಟೆಗೆ ತಕ್ಕೊಳ್ಳೋಣ. ಈ ವಿಡಿಯೋ ನಿಮಗಿಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ನೋಡ್ರಿ, ಪುಡಿ ಸತ ಬಿಡಲಿಲ್ಲ ನನ್ನ ಮೊಮ್ಮಕ್ಕಳು, ಅಷ್ಟು ರುಚಿ ಅಷ್ಟು ಟೇಸ್ಟ್ ಆಗೈತೆ ಅಂತ ಸಖತ್ತಾಗಿ ಬಂದಿದ್ದಾವಲ್ವ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ನಮಸ್ಕಾರ.